ವಿ ಅಗ್ರೋಟೆಕ್ ಸಂಸ್ಥೆ ಅಡಿಕೆ ಯಂತ್ರೋಪಕರಣಗಳ ಕ್ಷೇತ್ರದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದ್ದು, ರೈತರ ಅಗತ್ಯಗಳನ್ನು ಪೂರೈಸುವ ನವೀನ ಮಾದರಿಗಳನ್ನು ನಿರಂತರವಾಗಿ ಪರಿಚಯಿಸುತ್ತಿದೆ. ಇತ್ತೀಚೆಗೆ ಬಿಡುಗಡೆ ಮಾಡಿದ ಹೊಸ ಮಾದರಿಯ ಅಡಿಕೆ ಯಂತ್ರಗಳು ಆಧುನಿಕ ತಂತ್ರಜ್ಞಾನದಿಂದ ಕೂಡಿದ್ದು, ಕಡಿಮೆ ಶ್ರಮದಲ್ಲಿ ಹೆಚ್ಚು ಉತ್ಪಾದನೆ ಪಡೆಯುವಂತೆ ವಿನ್ಯಾಸಗೊಂಡಿವೆ. ಈ ಯಂತ್ರಗಳ ಮೂಲಕ ಅಡಿಕೆ ಸಿಪ್ಪೆ ತೆಗೆದುಹಾಕುವುದು ಹಾಗೂ ವಿಂಗಡಿಸುವಂತಹ ಕಷ್ಟದ ಕೆಲಸಗಳು ಸುಲಭವಾಗಿ ನೆರವೇರುತ್ತವೆ. ಬಲಿಷ್ಠ ವಿನ್ಯಾಸ, ಕಡಿಮೆ ನಿರ್ವಹಣಾ ವೆಚ್ಚ ಹಾಗೂ ದೀರ್ಘಕಾಲದ ಆಯುಷ್ಯವು ಇದರ ಪ್ರಮುಖ ಲಕ್ಷಣಗಳಾಗಿವೆ. ಮಸುಕು ಬಾರದ ಉಕ್ಕಿನಿಂದ ಸ್ಟೇನ್ಲೆಸ್ ಸ್ಟೀಲ್ ತಯಾರಾಗಿರುವುದರಿಂದ ತುಕ್ಕು ಹಿಡಿಯುವುದಿಲ್ಲ. ವಿದ್ಯುತ್ ಮತ್ತು ಡೀಸೆಲ್ ಮಾದರಿಗಳಲ್ಲಿ ಲಭ್ಯವಿರುವುದರಿಂದ ಎಲ್ಲ ಪರಿಸ್ಥಿತಿಗಳಲ್ಲೂ ಬಳಸಬಹುದಾಗಿದೆ. ಹೊಸ ಮಾದರಿಯ ವೇಗ ಮತ್ತು ನಿಖರತೆ ರೈತರಿಗೆ ಸಮಯ ಉಳಿಸಿ, ಉತ್ಪಾದಕತೆ ಹೆಚ್ಚಿಸಲು ಸಹಕಾರಿ. ಕೈಕೆಲಸದ ಅವಲಂಬನೆಯನ್ನು ಕಡಿಮೆ ಮಾಡುವುದರೊಂದಿಗೆ ಮಾರುಕಟ್ಟೆಗೆ ಉತ್ತಮ ಗುಣಮಟ್ಟದ ಅಡಿಕೆ ತಲುಪುವಲ್ಲಿ ನೆರವಾಗುತ್ತದೆ. ಇಂದಿಗೆ ಹಲವಾರು ರೈತರು ಈ ಯಂತ್ರಗಳನ್ನು ಅಳವಡಿಸಿಕೊಂಡು ಯಶಸ್ವಿಯಾಗಿ ಬಳಸುತ್ತಿದ್ದಾರೆ.